ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಹ್ಯಾಪಿ ಫಾದರ್ಸ್ ಡೇ ದಿನ. ನನ್ನ ಮಕ್ಕಳು ಅವ್ರ ಅಪ್ಪಂಗೆ ಕೇಕ್ ಎಲ್ಲ ತಂದು, ಗಿಫ್ಟ್ ಎಲ್ಲ ತಗೊಬಂದು ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ಅದನ್ನು ಹ್ಯಾಪಿನೆಸ್ನ ಆಚರಿಸ್ಕೊಳ್ತಾ ಇದ್ದಾರೆ. ನೋಡಿ, ಗಿಫ್ಟ್ ಎಲ್ಲ ತಗೊಬಂದಿದ್ದಾರೆ ನೋಡಿ. ಅವರು ಟೀ ಶರ್ಟು ತಂದಿದ್ದಾರೆ ನೋಡಿ, ಅದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು ಅದು. ನಮಗೆ ಗೊತ್ತಿಲ್ದಂಗೆ ತಗೊಬಂದಿದ್ದಾರೆ ಅವ್ರ ಪ್ಯಾಕೆಟ್ ಮನೇಲಿ. ನಾನು ತಿಂಡಿ ಮಾಡ್ತಾಯಿದ್ದೆ, ಅವರು ಡ್ಯೂಟಿಗೆ ಹೋಗಿದ್ರು. ಡ್ಯೂಟಿಯಿಂದ ಬರ್ತಾರೆ ಅಂದಿದ ತಕ್ಷಣವೇ, ಫೋನ್ ಮಾಡಿದ ತಕ್ಷಣವೇ ಇದೆಲ್ಲ ರೆಡಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲ ರೆಡಿ ಮಾಡಿ ಅವ್ರ ಪಪ್ಪಂಗೆ ಎಲ್ಲ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಅವ್ರಿಗೆ ಏನರಪ್ಪ ಇದು ಅಂತ ಕೇಳ್ತಿದ್ರು ಅವ್ರ ಪಪ್ಪ. ಅದಕ್ಕೆ ಪಪ್ಪ ಹ್ಯಾಪಿ ಫಾದರ್ಸ್ ಡೇ ಅಂದಾಗ ಓ ಅಂತ ಆಗ ನಮ್ಮ ಮನೆಯವ್ರಿಗೆ ಜ್ಞಾಪನ ಆಯಿತು. ನೋಡಿ, ಇಲ್ಲೇನೆ ನಮ್ಮ ಮಕ್ಕಳು ಗಿಫ್ಟೆಲ್ಲ ಕೊಟ್ಟಿದ್ದಾರೆ ಇವಾಗ. ನೋಡಿ, ಇವಾಗ ಚೆನ್ನಾಗಿದೆ ಅದು ಪಿಂಕ್ ಕಲರ್ ಟೀ ಶರ್ಟು. ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು ನೋಡಿ. Thank you friends.